ಕುಕನೂರು ಪಟ್ಟಣದಲ್ಲಿ ಹಿಂದೂ ಹೃದಯ ಸಾಮ್ರಾಟ್ ಛತ್ರಪತಿ ಶಿವಾಜಿ ಮಹಾರಾಜ್ರ ಜಯಂತಿ ಆಚರಣೆ.
ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಕುಕನೂರಿನ ಉದ್ಯಮಿಗಳು ಹಾಗೂ ತಾಲೂಕು ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಕಾಕಪ್ಪಣ್ಣ ಕಂಬಳಿ ಅವರು ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ಒಂದೆರಡು ಅಭಿಪ್ರಾಯಗಳನ್ನು ಹಂಚ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ.
ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜ್ರವರ ಮುನ್ನೂರ ತೊಂಬತ್ನಾಲ್ಕನೇ ಜಯಂತಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅನ್ನದಾನೇಶ್ವರ ಶಾಖಾ ಮಠದ ಮಹಾದೇವ ಸ್ವಾಮೀಜಿಗಳು ಮಾತನಾಡಿ, ಛತ್ರಪತಿ ಶಿವಾಜಿ ಮಹಾರಾಜ್ ಅವರು ಅಖಂಡ ಹಿಂದೂಗಳ ಹೃದಯ ಸಾಮ್ರಾಟ್ ಆಗಿ ಮೆರೆದಿದ್ದಾರೆ. ಎಲ್ಲ ಹಿಂದೂಗಳ ಹೃದಯ ಸಾಮ್ರಾಟ್ ಧೀರ ಶೂರ ಛತ್ರಪತಿ ಶಿವಾಜಿ ಅವರು ಅಪ್ರತಿಮ ಹೋರಾಟಗಾರರಾಗಿದ್ದವರು. ಮರಾಠ ಸಾಮ್ರಾಜ್ಯ ಸ್ಥಾಪನೆ ಮಾಡಿ ಸ್ವರಾಜ್ಯದ ಮಾರ್ಗವನ್ನು ತೋರಿದ ದಾರ್ಶನಿಕ ರಾಜನನ್ನು ಇಡೀ ರಾಷ್ಟ್ರವು ಸ್ಮರಿಸುತ್ತದೆ ಎಂದು ಅನ್ನದಾನೇಶ್ವರ ಶಾಖಾ ಮಠದ ಮಹಾದೇವ ಸ್ವಾಮೀಜಿಗಳು ಹೇಳಿದರು. ಮುಖಂಡರಾದ ಕಳಕಪ್ಪ ಕಂಬಳಿ ಮಾತನಾಡುತ್ತಾ, ಸರ್ವಧರ್ಮಗಳ ಹೊಂದಾಣಿಕೆ ಮನೋಭಾವನೆ ಹೊಂದಿದಂತಹ ಛತ್ರಪತಿ ಶಿವಾಜಿಯವರು ಸಮಾಜವು ಎಲ್ಲರ ಒಡನಾಡಿಯಾಗಿದೆ ಮತ್ತು ಮಾಜಿ ಸಚಿವರಾದ ಹಾಲಪ್ಪ ಆಚಾರ್ ಅವರು ಪ್ರತಿಯೊಂದು ಸಮಾಜದ ಕಾರ್ಯಕ್ರಮಗಳಿಗೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುತ್ತಾರೆ. ಅವರು ಬರದೇ ಇದ್ದ ಪಕ್ಷದಲ್ಲಿ ಅವರ ಮಕ್ಕಳಾಗಲಿ ಅಥವಾ ಅಳಿಯಂದರಾಗಲಿ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸುತ್ತಾರೆ. ಅದೇ ರೀತಿ ಪ್ರತಿಯೊಬ್ಬ ರಾಜಕೀಯ ಮುಖಂಡರು, ಸಂತರು, ದಾಸರು, ಶರಣರು ದೇಶಕ್ಕಾಗಿ ಹೋರಾಡಿದಂತಹ ಮಹನೀಯರಿಗೆ ನಮನ ಸಲ್ಲಿಸುವುದರಿಂದ ಸಮಾಜಗಳು ಬೆಳೆಯಲು ಸಾಧ್ಯ ಎಂದು ಮಾತನಾಡಿದರು. ಶಿವಾಜಿ ಮಹಾರಾಜ್ ಅವರ ಮುನ್ನೂರ ತೊಂಬತ್ನಾಲ್ಕನೇ ಜಯಂತಿ ಆಚರಣೆ ಸಂದರ್ಭದಲ್ಲಿ ಛತ್ರಪತಿ ಶಿವಾಜಿ ಮೂರ್ತಿಗೆ ಮಾಲಾರ್ಪಣೆ ಮಾಡಿದರ ಉದ್ದಿಮೆದಾರರಾದ ಅನಿಲ್ ಆಚಾರ್ ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಯುವ ಮುಖಂಡ ಅನಿಲ್ ಆಚಾರ್, ತಾಲೂಕು ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಕಳಕಪ್ಪ ಕಂಬಳಿ, ಕ್ಷತ್ರಿಯ ಸಮಾಜದ ಮುಖಂಡ ಅರ್ಜುನ್ ರಾವ್ ಜಗಪತ್ರಾವ್, ಜಯಸಿಂಗ್ ಜಾಧವ್, ರಾಮರಾವ್ ಜಗತಾಪ್, ಜ್ಞಾನಪ್ಪ ಆರೇರ, ಯುವರಾಜ್ ಜಾಧವ್, ರವಿ ಶಿಂದೆ, ಮುರಾರಿ ಜಾಧವ್, ಬಸವರಾಜ್ ಆರೇರ ಸೇರಿದಂತೆ ಕ್ಷತ್ರಿಯ ಸಮಾಜದ ಪ್ರಮುಖರು ಜಯಂತಿ ಆಚರಣೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕೊಪ್ಪಳ ಜಿಲ್ಲೆ.
ಇಲ್ಲೇ ಒಂದು ಜಾಗ ಕೊಟ್ಟು ಆ ಶಿವಾಜಿಯವರ ಮೂರ್ತಿ ಸ್ಥಾಪನೆಯನ್ನ ಬೇಗ ಮಾಡ್ಲಿ ಅನ್ನೋದು ನಮ್ಮೆಲ್ಲರ ಬಯಕೆ. ಯಾಕಂದ್ರ ಈ ನಾಡಿನೊಳಗ ಹಲವಾರು ಮೂರ್ತಿಗಳನ್ನ ಸ್ಥಾಪನೆ ನಾವೆಲ್ಲ ನೋಡ್ಲಿಕ್ಕೆ ಬಹುಶಃ ಈ ನಾಡನ್ನ ಜಾತಿ, ಮತ, ಪಂಥ ಎಲ್ಲವನ್ನ ಒಗ್ಗಟ್ಟು ಮಾಡಿ ಹಿಂದೂ ಸಮಾಜ ಒಗ್ಗಟ್ಟಾಗಿರ್ಬೇಕೆಂಬ ಮಹಾಕಲ್ಪನೆಯನ್ನು ಕಂಡಂತವರು ಛತ್ರಪತಿ ಶಿವಾಜಿಯವರು.
ವಿಡಿಯೋ ಮಾಡಕತ್ತೀನಿ, ತಗೊಂಡ್ ಫೋಟೋ. ಈಗ ನಿಂದಿರ್ಸಿ ಒಂದು ಫೋಟೋ ತಗೋ. ನಾನು ವಿಡಿಯೋ ಮಾಡಕತ್ತೀನಿ.
ಅಂತವರ ಮೂರ್ತಿ ಕುಕ್ನೂರ್ ಪಟ್ಟಣದೊಳಗ ಬೇಗ ನಿರ್ಮಾಣ ಆದ್ರೆ ಅದಕ್ಕೆ ನಾವು ಕೂಡ ಶ್ರೀಮಠದ ವತಿಯಿಂದ ಸಹಾಯವನ್ನ, ಸಹಕಾರವನ್ನ ನೀಡ್ತೇವೆ ಎಂಬ ಭರವಸೆಯನ್ನು ನೀಡ್ತಾರೆ.
ಒಬ್ಬನದನ ಯಾರು ಅದಾರ? ಹಾ.
ಬಹುಶಃ ಜಾಧವರ ಮಂತ್ಯನ ಬಗ್ಗೆ ಒಂದ್ ಎರಡು ಮಾತು ಹೇಳ್ಬೇಕಾದ್ರೆ, ಕುಕ್ನೂರ್ ಅನ್ನದಾನೇಶ್ವರ ಮಠ ಕೂಡ ಅವ್ರ ಮಂತ್ಯನ ಬಹಳಷ್ಟು ಸೇವೆಯನ್ನ ಮಾಡಿದೆ. ಅರ್ಜುನ್ ರಾಜ್ ಜಗತಾಪ್ ಅವರಿಗೆ ಕೂಡ ಒಂದಿಷ್ಟು ಅವರೆಲ್ಲ ಹಿರಿಯರು ನನಗೆ. ಯಾಕಂದ್ರೆ ನಾವೇನ ಸಣ್ಣ ಪುಟ್ಟ ಆ, ತಪ್ಪುಗಳನ್ನು ಮಾಡಿದಾಗ ನಮಗೆಲ್ಲ ತಿದ್ದಿ ಬುದ್ಧಿ ಹೇಳುವಂತವ್ರೆಲ್ಲ ಹಿರಿಯರು. ಯಾಕಂದ್ರೆ ಇವ್ರು ನಾವೆಲ್ಲ ಸ್ಮರಣೆ ಮಾಡ್ಬೇಕಾಗ್ತದೆ. ಒಟ್ಟಾರೆ ಒಂದು ಸಮಾಜ ಬೆಳಿಬೇಕಾದ್ರೆ ಎಲ್ಲರ ಸಹಕಾರ ಅತ್ಯಂತ ಅವಶ್ಯ. ಆ ನಿಟ್ಟಿನೊಳಗೆ ಛತ್ರಪತಿ ಶಿವಾಜಿ ಅವರು ಎಲ್ಲಾ ಸಮಾಜವನ್ನು ಒಂದುಗೂಡಿಸಿ ಕೆಲಸವನ್ನ ಛತ್ರಪತಿ ಶಿವಾಜಿ ಅವರು ಮಾಡಿದ್ದು ನೋಡಿದಾಗ ಅವ್ರನ್ನ ಸ್ಮರಣೆ ಮಾಡುವಂತ ಕೆಲಸ ಬೇ ಕೇವಲ ಆ ಜಾತಿ ಸೀಮಿತ ಅಲ್ಲ, ಇಡೀ ಹಿಂದೂ ಸಮಾಜನ ಅವ್ರನ್ನ ಸ್ಮರಣೆ ಮಾಡುವಂತ ಕೆಲಸ ಮಾಡ್ಲಿ ಅಂತ ಹಾರೈಸಿ ನನ್ನ ಎರಡು ಮಾತುಗಳನ್ನ ವಿರಮಿಸ್ತೇನೆ.